ಕೆರೆಯ ಸೊಬಗನ್ನು ನೋಡಲು ತಂದೆ ಮಗಳು ಹೋಗಿದ್ರು. ನೋಡ್ಬೇಕು ಅಂತ ಅಲ್ಲಲ್ಲಿ ನೀರೆಲ್ಲ ಹರಿತಾ ಇದೆ, ಚೆನ್ನಾಗಿರುತ್ತೆ ಕೆರೆ ಅನ್ನುವಂತ ರೀತಿಯಲ್ಲಿ ಆ ಕೆರೆಯನ್ನ ಸೊಬಗು ನೋಡಲು ಹೋಗಿದ್ರು. ಆದ್ರೆ ಮರಳಿ ತಂದೆ ಮಗಳು ಬರ್ಲೇ ಇಲ್ಲ, ಮುಳುಗಿ ಸಾವನ್ನಪ್ಪಿದ್ದಾರೆ. ಈ ಕುರಿತಂತೆ ಬ್ರೇಕಿಂಗ್ ಲಭ್ಯವಾಗ್ತಿದೆ. ಕೆರೆಯ ಸೊಬಗು ನೋಡಲು ಹೋದ ತಂದೆ ಮಗಳು ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಸೇತುವೆ ಮೇಲಿಂದ ಕಾಲು ಜಾರಿ ನೀರಿಗೆ ಬಿದ್ದಿದ್ದಾಳೆ ಮಗಳು. ನೀರಿಗೆ ಬಿದ್ದ ಮಗಳನ್ನ ರಕ್ಷಿಸಲು ಹೋಗ್ತಾ ಇದ್ರು ತಂದೆ. ನೀರಿನಲ್ಲಿ ಅವರು ಹೋಗ್ತಾ ಇದ್ರು. ನನ್ನ ಮಗಳು ನೀರು ಪಾಲಾಗ್ತಾ ಆಗ್ತಾ ಇದ್ದಾಳೆ ಅನ್ನುವಂತ ಅಂತೂ ಅಲ್ಲಿ ಅವ್ರಿಗೆ ಆತಂಕ ಎದುರಾಗಿತ್ತು. ಈ ಸಂದರ್ಭದಲ್ಲಿ ನೀರಿಗೆ ಆ ಅವರು ಕೂಡ ಅಲ್ಲಿ ನೀರಲ್ಲಿ ಹೋಗಿ ರಕ್ಷಣೆ ಮಾಡಲು ಹೋಗಿದ್ರು. ಆದ್ರೆ ತಂದೆಯು ಇಲ್ಲಿ ನೀರು ಪಾಲಾಗಿದ್ದಾರೆ. ಇದು ಕೊರಟಗೆರೆ ತಾಲೂಕು ಕಸಬಾ ಹೋಬಳಿ ತುಂಬಾಡಿಯ ಹೊಸಕೆರೆಯಲ್ಲಿ ಈ ಘಟನೆ ನಡೆದಿದೆ. ಹೊಸಕೆರೆಗೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಹಂದಿ ಗುಂಡಿಗೆ ಬಿದ್ದು ಸಾವನ್ನಪ್ಪಿದ್ದಾರೆ. ಮಗಳ ಜೊತೆ ನೀರಿನಲ್ಲಿ ಮುಳುಗ್ತಾ ಇದ್ದ ಗಂಡನನ್ನ ನೋಡಿ ಮಡದಿಗೆ ಸಂಕಟ ಆಗ್ತಾ ಇತ್ತು. ಮಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ತಂದೆ ಇಳಿದ, ಇನ್ನು ಗಂಡ ನನ್ನ ಗಂಡ ಮಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ನೀರಲ್ಲಿ ಹೋದಾದ್ರೆ ಗಂಡನನ್ನ ನಾನು ರಕ್ಷಣೆ ಮಾಡ್ಬೇಕು ಅಂತ ಮಡದಿನೂ ಕೂಡ ಆ ನೀರಿನಲ್ಲಿ ಅವಳು ಹೋಗ್ತಾಳೆ. ಆದ್ರೆ ಅವಳಿಗೆ ಅಲ್ಲಿ ಆ ಮಗಳೂನು ಸಿಗ್ಲಿಲ್ಲ. ಕೊನೆಗೆ ತನ್ನ ಗಂಡ ಅವನು ಕೂಡ ಕೈಗೆ ಸಿಗ್ಲಿಲ್ಲ. ತಂದೆ.
ತಾಯಿ ತಂಗಿಯ ರಕ್ಷಣೆಗಾಗಿ ಕೂಗಾಡ್ತಾ ಇದ್ದ ಮತ್ತೋರ್ವ ಮಗಳು ಅವರ ಕುಟುಂಬ ಸಮೇತರಾಗಿ ಈ ತುಂಬಾಡಿಯ ಹೊಸ ಕೆರೆಯನ್ನ ನೋಡ್ಬೇಕು, ಕೆರೆಯ ಸೊಬಗನ್ನ ನೋಡ್ಬೇಕು ಅಂತ ಹೋಗಿದ್ರು. ಈ ಸಂದರ್ಭದಲ್ಲಿ ಕಾರು ಕಾಲು ಜಾರಿ ಮಗಳು ನೀರಿನಲ್ಲಿ ಬಿದ್ದಾಗ ತಂದೆ ರಕ್ಷಣೆಗೆ ನೀರಿನಲ್ಲಿ ಹೋಗ್ತಾರೆ. ಇಬ್ಬರು ಮಗಳು ಮತ್ತು ತಂದೆ ಇಬ್ಬರು ನೀರು ಪಾಲಾಗಿ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿರ್ತಾರೆ. ಬೆಂಗಳೂರಿನ ಶಿವಾಜಿನಗರದ ಪಿರ್ದೂಶ್ ಮತ್ತು ಮಗಳು ಹೈಮಾ ಸಾವನ್ನಪ್ಪಿದ್ದಾರೆ. ತುಂಬಾಡಿ ಗ್ರಾಮಸ್ಥರ ಸಹಾಯದಿಂದ ಮೃತನ ಮಡದಿ ಸರಿನಾ ರಕ್ಷೆ ಅವರು ಉಳಿದಿದ್ದಾರೆ. ಗಂಡ ಮತ್ತು ಮಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ಮಡದಿ ನೀರಿನಲ್ಲಿ ಹೋಗಿರ್ತಾರೆ, ಬಿದ್ದಿರ್ತಾರೆ. ಅವರನ್ನು ರಕ್ಷಣೆ ಮಾಡ್ಬೇಕು ಇವ್ರಿಗೆ ಅಂತ. ಆದ್ರೆ ಅವರಿಬ್ರು ಕೈ ಜಾರಿ ಹೊರಟೆ ಹೋಗ್ಬಿಡ್ತಾರೆ. ತಮ್ಮ ಪ್ರಾಣವನ್ನ ಆ ನೀರಿನಲ್ಲೇ ಬಿಟ್ಟು ಹೊರಟೆ ಹೋಗ್ತಾರೆ. ಈ ಸಂದರ್ಭದಲ್ಲಿ ಇನ್ನೊಬ್ಬಳು ಮಗಳು ಆ ತಂದೆ ತಾಯಿ ಹಾಗೂ ತನ್ನ ತಂಗಿಯ ರಕ್ಷಣೆಗೆ ಅಂತ ಹೋದಂತ ಸಂದರ್ಭದಲ್ಲಿ ಅವಳು ಕೂಡ ಕಿರ್ಚಾಟ ಶುರು ಮಾಡಿದ್ಲು. ಈ ಕಿರ್ಚಾಟದಿಂದ ಅಲ್ಲಿ ಸುತ್ತಮುತ್ತ ಇರುವಂತಹ ಗ್ರಾಮಸ್ಥರು ಅವರ ಸಹಾಯದಿಂದ ಸರಿನಾ ಅಲ್ಲಿ ಬದುಕುಳಿತಾರೆ. ಅವರಿಗೆ ರಕ್ಷಣೆಯನ್ನ ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ಕೊರಟಗೆರೆ ತಹಶೀಲ್ದಾರ್ ಹಾಗೂ ಅಗ್ನಿಶಾಮಕ ಇಲಾಖೆ ಮತ್ತು ಪೊಲೀಸರು ಭೇಟಿಯನ್ನ ನೀಡಿ ಮೃತದೇಹಗಳನ್ನ ಹೊರಗಡೆ ತೆಗೆದು ಪರಿಶೀಲನೆಯನ್ನ ಮಾಡಿದ್ದಾರೆ. ನೋಡಿ, ಕೆರೆಯ ಸೊಬಗನ್ನ ನೋಡಲು ಕುಟುಂಬ ಸಮೇತರಾಗಿ ಇಬ್ಬರು ಹೆಣ್ಣು ಮಕ್ಕಳನ್ನ ಕರೆದುಕೊಂಡು ಇಬ್ಬರು ತಂದೆ ತಾಯಿ ಬಂದಿದ್ರು. ಈ ಸಂದರ್ಭದಲ್ಲಿ ತಿರುಗಿ ಇನ್ನೇನು ಎಲ್ಲ ಈ ಕೆರೆಯ ಸೊಬಗನ್ನ ನೋಡಿ ನಮ್ಮ ಊರಿಗೆ ನಾವು ಹಿಂತಿರುಗಬೇಕು ಅನ್ನುವಷ್ಟರಲ್ಲಿ ಈ ಘಟನೆ ಇಲ್ಲಿ ನಡೆದು ಹೋಗಿದೆ. ಒಂದೇ ಅಂದ್ರೆ ಒಂದೇ ಸಂದರ್ಭದಲ್ಲಿ ಒಂದೇ ಜಾಗದಲ್ಲಿ ತಂದೆ ಹಾಗೂ ಮಗಳು ಅದೇ ಜಾಗದಲ್ಲಿ ಸಾವನ್ನಪ್ಪಿದ್ದಾರೆ. ಮಡದಿ ಅಂದ್ರೆ ಆ ಪಿರ್ದುಷ್ ಮತ್ತು ಹೈಮಾ ನೀರಿನಲ್ಲಿ ಸಾವನ್ನಪ್ಪಿರ್ತಾರೆ. ಸರಿನಾ ರಕ್ಷಣೆಗಾಗಿ ಅಲ್ಲಿ ಗ್ರಾಮಸ್ಥರು ಅವರನ್ನ ರಕ್ಷಣೆ ಮಾಡಿರ್ತಾರೆ. ಇನ್ನೊಬ್ಬಳ ಮಗಳು ಕಿರುಚಾಟ, ಆತಂಕ, ಒಂದ್ ಕಡೆಗೆ ದುಃಖ. ನಾವು ಏನೋ ಇಲ್ಲಿ ಕೆರೆಯ ಸೊಬಗು ನೋಡ್ಬೇಕು, ಚೆನ್ನಾಗಿ ನೀರ್ ಹರಿತಾ ಇದೆ, ಈ ಜಾಗ ಚೆನ್ನಾಗಿದೆ, ಬಹಳ ಸುಂದರವಾಗಿದೆ, ಆಕರ್ಷಣೀಯವಾದಂತಹ ಜಾಗ, ಇದನ್ನ ನೋಡ್ಬೇಕು ನಾವೆಲ್ಲ ಕುಟುಂಬ ಸಮೇತರಾಗಿ ಅಂತ ಹೋಗಿ ಹೋಗಿರ್ತಾರೆ ಕುಟುಂಬ ಸಮೇತ. ಈ ಸಂದರ್ಭದಲ್ಲಿ ಮಗಳು ಮತ್ತು ತಂದೆಯ ಈ ದುರ್ಘಟನೆ ಇಲ್ಲಿ ಆಗಿದೆ ಅಲ್ಲ, ಅವ್ರಿಗೇನು ಗೊತ್ತೇ ಇರ್ಲಿಲ್ಲ ಅವ್ರಿಗೆ ಈ ಹೀಗಾಗತ್ತೆ ಅನ್ನೋದು. ಎಸ್ ಈ ಕುರಿತಲ್ಲೂ ಮಾತನಾಡಿದ್ದಾರೆ, ಬನ್ನಿ ಕೇಳೋಣ.
ಸರ್, ಶ್ರೀನಿವಾಸ್ ಅಂತೇಳಿ ತುಂಬಾಡಿ ಸರ್. ಸುಮಾರು ಜನ ಈ ಕೆರೆ ಹತ್ರ ಸೆಲ್ಫಿ ಬೂತ್ ಜಾಸ್ತಿ ಇದೆ. ಹಾಗಾಗಿ ಎಲ್ಲ ಜನಗಳು ಸೆಲ್ಫಿಗೋಸ್ಕರ ಇಲ್ಲಿ ಬರ್ತಾರೆ. ಸೊ ಹಂಗಾಗಿ ಈ ಕೆರೆ ಪಕ್ಕ ಒಂದು ಗುಂಡಿ ಇದೆ, ಹಂದಿ ಗುಂಡಿ ಅಂತೇಳಿ. ಸುಮಾರು ವರ್ಷಕ್ಕೊಂದು ಹೆಣ ಆದ್ರೂ ಆ ಹಂದಿ ಗುಂಡಿಗೆ ಹೋಗೇ ಹೋಗುತ್ತೆ.
ಹ್ಮ್.
ಇದೇ ತರ ವರ್ಷಕ್ಕೊಂದು ಪ್ರಾಣಗಳು ಪ್ರಾಣಾಪಾಯದಿಂದ ಜಾಸ್ತಿ ಹೋಗ್ತಾನೆ ಇವೆ.
ಆ ಕೆರೆ ತುಂಬಿದಂತ ಸಂದರ್ಭದಲ್ಲಿ.
ಆ ಕೆರೆ ತುಂಬುವಂಥ ಸಂದರ್ಭದಲ್ಲಿ ಆ, ದಯವಿಟ್ಟು ಇದನ್ನ ಆ, ಒಂದು ಆ ಗುಂಡಿ ಮುಚ್ಚೋ ಲೆಕ್ಕಾಚಾರದಾಗ ಏನಾನ ವ್ಯವಸ್ಥೆ ಮಾ-
ಹ್ಮ್. ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀರಾ. ಆ, ಮತ್ತೆ ಇನ್ನೇನು ಅದು?
ಸೂಚನಾ ಫಲಕಗಳಲ್ಲಿ ಅಂದ್ರೆ ಆ, ಎಲ್ಲರೂ ಹೇಳ್ತಾರೆ, ಸುಮಾರು ಜನ ಹೇಳ್ತಾರೆ ಸೂಚನಾ ಫಲಕಗಳು ಈ ತರ ಮಾಡ್ರಿ ಅಂತೇಳಿ. ಅದನ್ನ ಏನು ಯೋಚನೆ ಮಾಡಿ ಬಂದು ಜನ ಇದ್ ಮಾಡಲ್ಲ. ಸೆಲ್ಫಿ ಹುಚ್ಚುಗೋಸ್ಕರ ಇಲ್ಲಿ ಜನ ಬಂದು ಸೇರ್ತಾರೆ.
ಹ್ಞೂ ಹ್ಞೂ ಘಟನೆಗಳು ನಡೀತಾ ಇದೆ.
ಸೇರಿದಾಗ ಈ ತರ ಘಟನೆ ನಡೀತದೆ.
ಓಕೆ, ತಮ್ಮ ಹೆಸರು? ಯಾವ ಊರು ಸರ್ ತಮ್ಮದು?
ಶ್ರೀನಿವಾಸ್ ಅಂತ ಹೇಳಿ, ತುಂಬಾಡಿ.
ಎಸ್ ನೋಡಿ, ಅಲ್ಲಿ ಗ್ರಾಮಸ್ಥರು ಹೇಳ್ತಾ ಇದ್ರು, ಈ ಸೇತುವೆಯಿಂದ ಹಂದಿ ಗುಂಡಿ ಇಲ್ಲಿ ಏನಿದೆ ಇದರಲ್ಲಿ ಪ್ರತಿ ವರ್ಷ ಒಬ್ಬರಾದ್ರೂ ಇಲ್ಲಿ ಆ, ಸಾವನ್ನಪ್ತಾರೆ ಅಂತ ಹೇಳಿದ್ರು. ಎಸ್, ಈ ಕುರಿತು ಡೀಟೇಲ್ಸ್ ಅನ್ನ ನೀಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಮೂರ್ತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಈ ಘಟ್ ಈ ದುರ್ಘಟನೆಗೆ ಇಲ್ಲಿ ಕಾರಣ ಅಂತಂದ್ರೆ ಇಲ್ಲಿ ಪ್ರಮುಖವಾಗಿ ಇಲ್ಲಿ ಗ್ರಾಮಸ್ಥರು ಮಾತಾಡೋದಾದ್ರೆ ತುಂಬಾಡಿಯ ಹೊಸ ಕೆರೆಯ ಹತ್ತಿರ ಅಲ್ಲಿ ಆ ಸೇತುವೆ ಏನಿದೆ ಅಲ್ಲಿ ಹಂದಿ ಗುಂಡಿಗೆ ಇದೆ, ಅದರಿಂದ ಸಾಕಷ್ಟು ಜನ ಇಲ್ಲಿ ಬಲಿ ಆಗ್ತಾ ಇದ್ದಾರೆ ಅನ್ನುವಂಥದ್ದು ಈಗ ಅವರು ಹೇಳಿರೋದು. ಏನಿದೆ ಡೀಟೇಲ್ಸ್?
ಹೌದು ಸ್ಮಿತಾ, ಅಲ್ಲಿ ತುಂಬಾಡಿ ಗ್ರಾಮದ ಹೊಸಕೆರೆಗೆ ಸಂಪರ್ಕ ಕಲ್ಪಿಸುವ ಒಂದು ಸೇತುವೆ ಇದೆ. ಆ ಸೇತುವೆ ಪಕ್ಕದಲ್ಲೇ ಒಂದು ದೊಡ್ಡ ಗುಂಡಿ ಇದೆ. ನೀರು ಕೆರೆ ತುಂಬಿದಾಗ ಹರಿಯೋ ನೀರು ತುಂಬಾ ರಭಸವಾಗಿ ಹರಿದು ದೊಡ್ಡ ಗುಂಡಿ ಬಿದ್ದಿದೆ. ಆ ಗುಂಡಿನ ಹಂದಿ ಗುಂಡಿ ಅಂತಾನೆ ಗ್ರಾಮಸ್ಥರು ಆ, ಕರೀತಾರೆ, ಕರೆಯುವಂತದ್ದು. ಆ ಗುಂಡಿಯಲ್ಲಿ ಪ್ರತಿ ವರ್ಷನೂ ಒಬ್ರು ಇಬ್ರು ಮೂರ್ ಜನ ಆ ಬಿದ್ದು ಮೃತಪಟ್ಟ ಪಡುವಂತ ಒಂದು ಘಟನೆ ಆ ನಡೀತಾನೆ ಇದೆ. ನಡೀತಿದ್ದು ಕೂಡ ಯಾರು ಕೂಡ ಅದನ್ನ ಸರಿಪಡಿಸುವಂತ ಕೆಲಸ ಯಾರು ಕೂಡ ಮಾಡದೇ ಇರುವಂತದ್ದು ಒಂದು ದೊಡ್ಡ ವಿಪರ್ಯಾಸ ಅಥವಾ ದುರದೃಷ್ಟ ಅಂತಾನೆ ಹೇಳ್ಬೋದು. ಆ ಏನು ಪ್ರವಾಸಿಗರು ಮತ್ತೆ ಸ್ಥಳೀಯರು ಮತ್ತೆ ಕೊಡಗಿನ ಸುತ್ತಮುತ್ತಲ ಜನರು ಕೆರೆ ತುಂಬಿದಾಗ, ಕೋಡಿ ಬಿದ್ದಾಗ ಆ ಪ್ರಕೃತಿ ಸೌಂದರ್ಯ ಸೌಂದರ್ಯಕ್ಕೆ ಹೋಗ್ತಾರೆ. ಕಾಲ್ ಜಾರಿ ಬಿದ್ರೆ ಬದುಕಿ ಬಂದ ಇತಿಹಾಸ ಇಲ್ಲಿವರೆಗೂ ಇಲ್ಲ. ಆ ಗುಂಡಿಲಿ ಕಲ್ಬಂಡೆಗಳು ಅಂತೆ, ಕಲ್ಬಂಡೆಗಳಿಂದ ಹೋಗಿ ಸಿಗಾಕೊಂಡ್ರೆ ಮತ್ತೆ ಈಚೆ ಬರೋದಿಲ್ವಂತೆ. ಈಚೆ ಬರೋದಕ್ಕೆ ಕಷ್ಟ ಆಗೋ ಕಷ್ಟ ಸಾಧ್ಯ. ಮೃತಪಟ್ಟೆ ಈಚೆ ಬರ್ಬೇಕು, ಬಾಡಿನೇ ಮೃತದೇಹನ ಈಚೆ ಬರುವಂತ ಪರಿಸ್ಥಿತಿ ನಿರ್ಮಾಣವಾದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತೆ ಯಾವ ಇಲಾಖೆ ಬರುತ್ತೆ ಆ ಇಲಾಖೆ ಸಂಬಂಧಪಟ್ಟ ಇಲಾಖೆ ಗಮನ ಹರಿಸೋದ್ರಲ್ಲಿ ನೋಡೋದು ಸಂಪೂರ್ಣವಾಗಿ ವಿಫಲ ಆಗಿದೆ ಅಂತಾನೆ ಹೇಳ್ಬೋದು ಸ್ಮಿತಾ.
ಅಲ್ಲ, ಅಲ್ಲಿ ಯಾವುದೇ ರೀತಿಯಾಗಿ ಸೇಫ್ ಝೋನ್ ಏನು ಮಾಡಿಲ್ವಾ? ಇಷ್ಟೊಂದು ಜನ ಅಲ್ಲಿ ಹೋದಾಗೆಲ್ಲ ಹೀಗೆ ಬಲಿ ಆಗ್ತಾ ಇದಾರಲ್ಲ.
ಇಲ್ಲ ಇಲ್ಲ ಸ್ಮಿತಾ, ಆ ಕೆರೆ ಮೇಲೆ ಮಾತ್ರ ಸ್ವಲ್ಪ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ ಮಾಡಿರುವಂತದ್ದು. ಆ ಪ್ರವಾಸಿಗರು ಏನು ಹೋಗ್ತಾರೆ ಕೆರೆ ಸಂಪರ್ಕಕ್ಕೆ ಏನು ಅಲ್ಲಿಂದ ರಸ್ತೆಯಲ್ಲಿ ನಿಲ್ಲಿಸ್ಬಿಟ್ಟು ತಮ್ಮ ವಾಹನಗಳನ್ನು ನಿಲ್ಲಿಸ್ಬಿಟ್ಟು ಏನು ಹೋಗ್ತಾರೆ, ಅಲ್ಲಿಂದ ನಡ್ಕೊಂಡು ಹೋಗುವಂತ ಇದರಲ್ಲಿ ಯಾವ ಕೂಡ ಸೇಫ್ ಝೋನ್ ಅಕ್ಕಪಕ್ಕ ಭದ್ರತಾ ತರ ಕೂಡ ಅಥವಾ ಏನೋ ಮಾಡುವಂತದ್ದು ಸಂಪೂರ್ಣವಾಗಿ ಮಾಡಿಲ್ಲ. ಮಾಡದಿರೋದು ಈ ದುರಂತಕ್ಕೆ ಮೂಲ ಕಾರಣ ಅಂತ ಹೇಳ್ಬೋದು. ಈ ದುರಂತಕ್ಕೆ ನಿನ್ನೆ ನಡೆದಿರುವಂತ ಒಂದು ಪ್ರಮುಖ ಘಟನೆ ಸಾಕ್ಷಿ ಅಂತ ಹೇಳ್ಬೋದು. ಆ ಸಂಬಂಧಪಟ್ಟ ಇಲಾಖೆ ಅಥವಾ ಅಧಿಕಾರಿಗಳು ತ್ವರಿತವಾಗಿ ಆ ಗುಂಡಿನ ಸರಿಪಡಿಸಿ ಅಥವಾ ಪ್ರವಾಸಿಗರು ಹೋಗುವಂತ ಸಂದರ್ಭದಲ್ಲಿ ಎಡ ಮತ್ತು ಬಲಕ್ಕೆ ಯಾರು ಬೀಳದ ರೀತಿಯಲ್ಲಿ ತಡೆಗೋಡೆ ಆಗ್ಬೇಕು ಅಥವಾ ಬೇರೆ ಸೇತುವೆ ನಿರ್ಮಾಣ ಮಾಡಬೇಕಾದ ಅವಶ್ಯಕತೆ ಇದೆ ಸ್ಮಿತಾ ಅಲ್ಲಿ.
ಎಸ್, ಅಲ್ಲಿ ಸೇಫ್ ಝೋನ್ ಮಾಡುವಂತ ಅವಶ್ಯಕತೆ ಇದೆಯಲ್ವಾ ಅಲ್ಲಿ?
ಹೌದು ಹೌದು ಸ್ಮಿತಾ, ಸೇಫ್ ಝೋನ್ ಮಾಡುವಂತ ಅವಶ್ಯಕತೆ ಇದೆ. ಮುನ್ನೆಚ್ಚರಿಕೆ ತಗೋಬೇಕಾದಂತ ಅವಶ್ಯಕತೆ ತುಂಬಾನೇ ಇದೆ. ಆ ಪ್ರವಾಸಿಗರಿಗೆ ತುಂಬಾ ಜನ ಹೋಗ್ತಾರೆ, ಪ್ರತಿನಿತ್ಯ ತುಂಬಾ ಜನ ಆ ಕೆರೆಯ ಸೌಂದರ್ಯ ಸವಿಯೋದಕ್ಕೆ ತುಂಬಾ ಜನ ಹೋಗ್ತಾರೆ. ಹೋಗುವಂತ ಸಂದರ್ಭದಲ್ಲಿ ಪ್ರವಾಸಿಗರು ಯಾವುದೇ ರೀತಿ ಭದ್ರತೆ ಇಲ್ದಿರೋದೇ ದೊಡ್ಡ ಸಮಸ್ಯೆ ಆಗಿ ಅಲ್ಲಿ ಕಾಲ ಸ್ಮಿತಾ. ಅಧಿಕಾರಿಗಳು ಏನು ಸಣ್ಣ ನೀರಾವರಿ ಇಲಾಖೆ ಇದೆ ಅಥವಾ ಸ್ಥಳೀಯ ಗ್ರಾಮ ಪಂಚಾಯತಿ ಏನಿದೆ, ಆ ಕೆರೆಗೆ ಹೋಗುವಂತ ಕೆರೆ ನೋಡುವಂತ ಪ್ರವಾಸಿಗರಿಗೆ ಆ ಭದ್ರತೆನ ಕಾಪಾಡಬೇಕು. ಮತ್ತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಅಲ್ಲಿ ನಾಮಫಲಕವನ್ನು ಅಳವಡಿಸಿ ಇಲ್ಲಿ ಅಪಾಯ ಇದೆ, ಎಚ್ಚರಿಕೆಯಿಂದ ಹೋಗಿ ಅಂತ ನಾಮಫಲಕ ಆಗುವಂತ ಕ್ರಮ ಆಗ್ಬೇಕಾಗಿದೆ ಸ್ಮಿತಾ.
ಎಸ್, ಗ್ರಾಮಸ್ಥರಿಂದ ಅಲ್ಲಿ ಸರಿನಾಗೆ ರಕ್ಷಣೆ ಮಾಡಲಾಗಿದೆ, ಅವರ ಸ್ಥಿತಿಗತಿಗಳು ಹೇಗಿದ್ದಾವೆ?
ಹೌದು ಸ್ಮಿತಾ, ಏನ್ ಬೆಂಗಳೂರಿಂದ ಬಂದಿರ್ತಾರೆ, ಬೆಂಗಳೂರಿಂದ ಕೊಡಗಿಗೆ ತಮ್ಮ ಸಂಬಂಧಿಕರ ಮನೆಗೆ ಬಂದಿರ್ತಾರೆ. ಕೊಡಗಿನ ಸಂಬಂಧಿಕರ ಮನೆಯಿಂದ ಆ ಕೆರೆಯ ಸೌಂದರ್ಯನ ಸೌಧಕ್ಕೆ ಹೋಗಿರ್ತಾರೆ. ಆ ಹೋಗ್ ಹೋಗ್ತಿರೋ ಸಮಯದಲ್ಲಿ ಚಿಕ್ಕ ಮಗಳು ಮುಂದೆ ಹೋಗ್ತಿರ್ತಾಳೆ, ಆಕೆ ಕಾಲು ಜಾರಿ ಅದೇ ಗುಂಡಿ ಆಕೆ ಮುಳುಗ್ತಿರ್ತಾಳೆ ನೋಡಿ ತಂದೆ ಕೂಡ ಅಲ್ಲಿ ಅದನ್ನ ಅವ್ನ ಕಾಪಾಡೋದಕ್ಕೆ ಅದೇ ನೀರಿಗೆ ಬೀಳ್ತಾನೆ. ಇಬ್ರು ಈಚೆ ಬರ್ದಿದ್ ನೋಡ್ಬಿಟ್ಟು ತಾಯಿ ಕೂಡ ಆ ಕೆರೆಗೆ ಧುಮುಕ್ತಾಳೆ. ಮೂರ್ ಜನ ಈಚೆ ಬರ್ದಿದ್ ನೋಡ್ಬಿಟ್ಟು ಇನ್ನೊಬ್ಬ ಮಗಳು ಕಿರಿಚ್ಕೊಂಡಾಗ ಸ್ಥಳೀಯರು ಓಡೋಗಿ ತಾಯಿನ ಕಾಪಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಆ ತಾಯಿ ಮತ್ತೆ ಮಗಳು ಚೆನ್ನಾಗಿದ್ದಾರೆ. ಆ ಅವರು ಈಗಾಗ್ಲೇ ತಮ್ಮ ನಿವಾಸಕ್ಕೆ ಹೋಗಿದ್ದಾರೆ. ಅದ್ ಮತ್ತೇನು ತಂದೆ ಮತ್ತೆ ನಮ್ಮ ಚಿಕ್ಕ ಮಗಳಿದ್ದಾರೆ. ಆ ಮೃತದೇಹ ಕೊಡಗಿನ ಸಾರ್ವಜನಿಕ ಹಾಸ್ಪಿಟಲ್ಗಾಗಿ ಅವ್ರಿಗೆ ಬೆಂಗಳೂರಿಗೆ ಸಾಗಿಸುವಂತ ಕೆಲಸ ನಡೆದಿದೆ ಸ್ಮಿತಾ.
ಎಸ್, ಓಕೆ ಮೂರ್ತಿ, ಧನ್ಯವಾದಗಳು ತಮ್ಮ ಡೀಟೇಲ್ಸ್ಗಾಗಿ. ನೋಡಿ, ಯಾರೆಲ್ಲ ಹೀಗೆ ಆ, ಕೆರೆ ನೋಡ್ಬೇಕು, ನೀರು ಅಲ್ಲಲ್ಲಿ ಎಲ್ಲ ನೀರಿರ್ತವೆ, ಒಂದಷ್ಟು ಈ ನೀರಿರುವಂತಹ ಜಾಗದಲ್ಲಿ ಬಹಳ ಎಚ್ಚರ ವಹಿಸ್ಬೇಕಾಗತ್ತೆ ನೀವು. ಯಾಕಂದ್ರೆ ಇಂತಹ ದುರ್ಘಟನೆಗಳು ಇಲ್ಲಿ ಆಗ್ತಾ ಇದಾವಲ್ಲ, ಇದಕ್ಕೆ ಯಾರು ಆಮೇಲೆ ಹೊಣೆ ಆಗ್ತಾರೆ, ನಮ್ಗೆ ನೋವಾಗುತ್ತೆ ಇದು ಅಂತ ಅಂದ್ರೆ ಪಾಪ ಅಲ್ಲಿ ಅನುಭವಿಸ್ತಾ ಇರುವಂತಹ ಕುಟುಂಬದ ಜ ಕುಟುಂಬದ ಸದಸ್ಯರಿಗೆ ಏನಾಗ್ತಾ ಇರುತ್ತೆ. ಸೊ ಬಹಳ ಎಚ್ಚರದಿಂದ ನೀವು ಓಡಾಡ್ಬೇಕು. ಆದಷ್ಟು ನೀರು ಇದ್ದಲ್ಲಿ ಬಹಳ ಜಾಗರೂಕತೆಯಿಂದ ನೀವು ಓಡಾಡೋದು ಒಳ್ಳೆಯದು.
दिख रहा है वो अंदर दिख रहा नहीं।
ಬರ್ಲಿ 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 ಸುಮ್ಮನೆ ಬರ್ಲಿ ಸುಮ್ಮನೆ ನಾವು.
बच्चा। ಹ್ಞೂ ಬಿಡಿ.